ಎರಡು ಅಕ್ಟೋಬರ್ಗೆ ನಾವು ಪಣಜಿಗೆ ಹೋದ್ವಿ. ವಿಜಯ್ ಸಾಲ್ಗಾಂವ್ಕರ್ ಈ ವಾಕ್ಯವನ್ನು ಎಲ್ಲರೂ ನಂಬುವವರೆಗೆ ಪುನಃ ಪುನಃ ಹೇಳ್ತಾ ಇದ್ದ. ಆದ್ರೆ ನಾನು ನಿಮಗೆ ಹೇಳಿದ್ರೆ ಹೇಗಿರುತ್ತೆ, ಪ್ರಾಜೆಕ್ಟ್ ಮ್ಯಾನೇಜರ್ಗಳು ಕೂಡ ಹೀಗೆ ಅವರ ಪ್ರಾಜೆಕ್ಟ್ಗಳನ್ನು ನಡೆಸಬೇಕು ಅಂತ. ವಿಜಯ್ ಎರಡು ಅಕ್ಟೋಬರ್ ಅನ್ನು ಆಂಕರ್ ದಿನಾಂಕವಾಗಿ ಆಯ್ಕೆ ಮಾಡಿದ. ಒಂದು ರಾಷ್ಟ್ರೀಯ ರಜೆ, ನೆನಪಿಡಲು ಸುಲಭ, ಯಾವುದೇ ಗೊಂದಲ ಇಲ್ಲ. ನಾವು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದಾಗ ನಾವು ಕೂಡ ನಮ್ಮ ತಂಡವನ್ನು ಮುಖ್ಯ ಮೈಲ್ಸ್ಟೋನ್ಗಳ ಸುತ್ತ ಆಂಕರ್ ಮಾಡ್ತೀವಿ. ದಿನಾಂಕಕ್ಕೆ ಗೋಲ್, ವೈರ್ ಪ್ರಾರಂಭ, ಗ್ಯಾಪ್ ರಿವ್ಯೂ. ಆ ಒಂದು ವಾಕ್ಯವನ್ನು ಅವನು ತನ್ನ ಕುಟುಂಬದವರ ಮನಸ್ಸಿನಲ್ಲಿ ಬಿತ್ತಿದ್ದ. ಹೀಗಾಗಿ ಎಲ್ಲರೂ ಒಂದೇ ಕತೆ ಹೇಳ್ತಿದ್ದರು. ಇದು ಸ್ಟೇಕ್ಹೋಲ್ಡರ್ ಅಲೈನ್ಮೆಂಟ್ನ ನೈಜ ಉದಾಹರಣೆ. ಒಬ್ಬ ಸದಸ್ಯನಾದರೂ ತಪ್ಪಿದ್ರೆ ಸಂಪೂರ್ಣ ಪ್ರಾಜೆಕ್ಟ್ ಕುಸಿದು ಹೋಗುತ್ತಿತ್ತು. ಅವನು ಹೇಳಿದಷ್ಟೇ ಅಲ್ಲ, ಅದಕ್ಕೆ ಸಾಕ್ಷ್ಯವೂ ಕೊಡ್ತಿದ್ದ. ಟಿಕೆಟ್ಗಳು, ರೆಸ್ಟೋರೆಂಟ್ ಬಿಲ್ಗಳು, ಸಮಯಗಳೆಲ್ಲ. ಪ್ರಾಜೆಕ್ಟ್ ಮ್ಯಾನೇಜರ್ ಹೀಗಿರಬೇಕು ಅಂತ ಅಂತೆ. ಪ್ರತಿಯೊಂದು ಆಡಿಟ್ಗೂ ಅವನಿಗೆ ಡಾಕ್ಯುಮೆಂಟೇಶನ್ ಸಿದ್ಧವಾಗಿತ್ತು. ಹಾಗಾಗಿ ನೆನಪಿಟ್ಟುಕೊಳ್ಳಿ, ವಿಜಯ್ ಪೊಲೀಸರಿಂದ ಯಾದೃಚ್ಛಿಕವಾಗಿ ತಪ್ಪಿಸಿಕೊಂಡಿಲ್ಲ. ಅವನು ಪ್ರಾಜೆಕ್ಟ್ ಮ್ಯಾನೇಜರ್ನಂತೆ ಕಾರ್ಯನಿರ್ವಹಿಸಿದ್ದ. ಮೈಲ್ಸ್ಟೋನ್ಗಳನ್ನು ಆಂಕರ್ ಮಾಡೋದು, ಸ್ಟೇಕ್ ಹೋಲ್ಡರ್ಗಳನ್ನು ಅಲೈನ್ ಮಾಡೋದು, ಎಲ್ಲವನ್ನೂ ಡಾಕ್ಯುಮೆಂಟ್ ಮಾಡೋದು. ಎರಡನೇ ಅಕ್ಟೋಬರ್ ಅಂದ್ರೆ ಗಾಂಧಿ ಜಯಂತಿ ಮಾತ್ರವಲ್ಲ, ಅದು ಅವನ ಪ್ರಾಜೆಕ್ಟ್ ಮತ್ತು ಕುಟುಂಬವನ್ನು ಉಳಿಸಿದ ಮೈಲ್ಸ್ಟೋನ್ ಕೂಡ. ಮತ್ತೆ ಯಾರಾದರೂ ಪಿಎಂ ಅಂದ್ರೆ ಮೀಟಿಂಗ್ಗಳನ್ನೇ ಶೆಡ್ಯೂಲ್ ಮಾಡ್ತಾರೆ ಅಂದರೆ ದೃಶ್ಯಂ ಕೂಡ ಬೇರೆ ರೀತಿಯಲ್ಲಿ ಸಾಬೀತುಪಡಿಸಿದೆ ಎಂದು ಹೇಳಿ. ನೀವು ವಿಜಯ್ ಅತಿ ಶ್ರೇಷ್ಠ ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಅನಿಸುತ್ತಿದ್ದರೆ ಲೈಕ್ ಮಾಡಿ ಮತ್ತು ಸಿನಿಮಾಗಳಿಂದ ಇನ್ನಷ್ಟು ಮಿತ್ ಬಸ್ಟಿಂಗ್ ಪಿಎಂ ಪಾಠಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.